ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ರೋಣ ಮಂಡಲ ವತಿಯಿಂದ 78ನೇ ಸ್ವತಂತ್ರ ದಿನೋತ್ಸವದ ಅಂಗವಾಗಿ ರೋಣ ನಗರದಲ್ಲಿ ನಡೆದ ತಿರಂಗ ಬೈಕ್ ರ್ಯಾಲಿ ಶಿವಾನಂದ ಮಠದಿಂದ ಪ್ರಾರಂಭವಾಗಿ ಸೂಡಿ ಕ್ರಾಸ್ ಬಸ್ ನಿಲ್ದಾಣದ ವೀರಭದ್ರೇಶ್ವರ ದೇವಸ್ಥಾನ, ಕೋಳ್ ತಹಶೀಲ್ದಾರ್ ಕಚೇರಿಯಿಂದ ಫೋಟೋರಾಜನ ಕಟ್ಟೆ ಹತ್ತಿರ ಮುಕ್ತಾಯವಾಯಿತು. ಈ ಬೈಕ್ ರ್ಯಾಲಿಗೆ ಚಾಲನೆ ನೀಡಿ ರೋಣ ಬಿಜೆಪಿ ಮುಖಂಡರಾದ ಅಶೋಕ್ ನವಲ್ಗುಂದ್ ಮಾತನಾಡಿದರು. ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಉಮೇಶ್ ಚನ್ನು ಪಾಟೀಲ್, ಮುಖಂಡರಾದ ರಂಗನಗೌಡ ವಕೀಲರು ಮಾತನಾಡಿದರು.
78ನೇ ಸ್ವಾತಂತ್ರ್ಯ ದಿನೋತ್ಸವಕ್ಕೆ ಇಂಕಿಲಾಬ್ ಜಿಂದಾಬಾದ್! ಇಂಕಿಲಾಬ್ ಜಿಂದಾಬಾದ್! ಮಾತರಂ ಮಾತರಂ, ವಂದೇ ಮಾತರಂ! ಮಾತರಂ ಮಾತರಂ, ವಂದೇ ಮಾತರಂ! ಮಾತರಂ ಮಾತರಂ, ವಂದೇ ಮಾತರಂ!
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಶಿವಕುಮಾರ್ ದದ್ದೂರು, ಮಲ್ಲು ಸಂತೋಜಿ, ಚಂದ್ರು ಕುರಿ, ರಾಕೇಶ್ ಗಾನ್ಗೇರ್, ಕಿರಣ್ ಕಟ್ಟಿ, ಸಂತೋಷ್ ಕಡ್ಬಾಳ್, ರಮೇಶ್ ವಕ್ಕರ್, ಶರಣಪ್ಪ ಪ್ಯಾಟಿ, ಹನುಮಂತಗೌಡ್ರ ಲಳ್ಗಿ, ಸಂಜು ಉಳ್ಳಾಗಡ್ಡಿ, ಗಣೇಶ್ ತಳವಾರ್ ಮುಂತಾದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
78ನೇ ಸ್ವಾತಂತ್ರ್ಯ ದಿನೋತ್ಸವಕ್ಕೆ ಮಾನ್ಯ ನರೇಂದ್ರ ಮೋದಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ! ವಂದೇ, ವಂದೇ.
बोलो भारत माता की जय! बोलो भारत माता की जय! 78ನೇ ಸ್ವಾತಂತ್ರ್ಯ ದಿನೋತ್ಸವಕ್ಕೆ, 78ನೇ ಸ್ವಾತಂತ್ರ್ಯ ದಿನೋತ್ಸವಕ್ಕೆ ಇಂಕಿಲಾಬ್ ಇಂಕಿಲಾಬ್ ವಂದೇ ವಂದೇ बोलो भारत माता की बोलो भारत माता की 78ನೇ ಸ್ವಾತಂತ್ರ್ಯ ದಿನೋತ್ಸವಕ್ಕೆ, 78ನೇ ಸ್ವಾತಂತ್ರ್ಯ ದಿನೋತ್ಸವಕ್ಕೆ बोलो भारत माता की बोलो भारत माता की
ಜಿಂದಾಬಾದ್! ಜಿಂದಾಬಾದ್! ಮಾತರಂ! ಮಾತರಂ! ಜೈ! ಜೈ! ಜಯವಾಗಲಿ! ಜಯವಾಗಲಿ! ಜೈ! ಜೈ!
बोलो भारत माता की जय!
Slow, slow, slow.
ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, 78ನೇ ಸ್ವಾತಂತ್ರ್ಯ ದಿನೋತ್ಸವಕ್ಕೆ, 78ನೇ ಸ್ವಾತಂತ್ರ್ಯ ದಿನೋತ್ಸವಕ್ಕೆ ಇಂಕಿಲಾಬ್ ಇಂಕಿಲಾಬ್ ಮಾತರಂ ಮಾತರಂ, ಮಾತರಂ ಮಾತರಂ, ಮಾತರಂ ಮಾತರಂ.
ಜಿಂದಾಬಾದ್! ಜಿಂದಾಬಾದ್! ವಂದೇ ಮಾತರಂ! ವಂದೇ ಮಾತರಂ! ವಂದೇ ಮಾತರಂ!